ಸಮರ್ಥವಾಗಿ ಕೆಲಸ ಮಾಡುವಂತ ಒಂದಷ್ಟು ಹೋರಾಟಗಾರರು ಆ ತರದ ಕ್ಷತ್ರಿಯರು ಇಂಟೆಲೆಕ್ಚುಯಲ್ ಆಗಿ ಕ್ಷತ್ರಿಯರಾಗಿರುವಂತ ಕೆಲವರು ಬೇಕಾಗಿದ್ದಾರೆ ದೃಷ್ಟಿಯಿಂದ ಯಾರಾದರೂ ಆಲೋಚನೆ ಮಾಡಬಹುದು ಅಂತ ಇನ್ನು ನಾಲ್ಕನೇದಾಗಿ ಪ್ರತ್ಯಕ್ಷವಾಗಿ ಸಮಾವೇಶಗಳನ್ನ ಮಾಡಬಲ್ಲಂತ ಒಂದು ಪ್ರಯತ್ನವನ್ನೂ ಮಾಡುವಂತಾಗಬೇಕು ಹೀಗೆ ನಾಲ್ಕಾರು ದಿಕ್ಕುಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ ಅನ್ಸಿರಬಹುದು ಏನ್ ಅನ್ಸಿದೆ ಅಂತಂದ್ರೆ ಸ್ವಾಮೀಜಿಯವರಿಗೆ ನಿಷೇಧ ಹಾಕಿ ಸ್ವಾಮೀಜಿಯವರ ನಿಷೇಧವನ್ನ ಹಿಂತೆಗೆದುಕೊಳ್ಳುವಂತ ಹೋರಾಟ ಅದನ್ನ ಶಾಶ್ವತವಾಗಿ ಇಲ್ಲವಾಗಿಸುವಂತ ಪ್ರಯತ್ನವನ್ನ ನಾವು ಹೋರಿಶೆಯನ್ನ ನಿಮ್ಮ ಮುಂದೆ ಇರಿಸುವಂತ ಪ್ರಯತ್ನ ಮಾಡ್ತೀನಿ ನಾವೆಲ್ಲರೂ ಸೇರಿಕೊಂಡು ಈ ಹೋರಾಟವನ್ನ ಹಿಂದೂ ಸಮಾಜದ ಇದು ಬರೀ ಲಿಂಗಾಯತ ವೀರಶೈವ ಸಮಾಜದ ಸಮಸ್ಯೆ ಅಂತಲ್ಲದೆ ಇದು ಹಿಂದೂ ಸಮಾಜಕ್ಕೆ ಒದಗಿರುವಂತ ದೃಷ್ಟಿಯಿಂದ ಇದಕ್ಕೊಂದು ಒಂದು ಪರಿಹಾರ ಹುಡುಕುವಂತ ಪ್ರಯತ್ನ ಇವತ್ತಾದ್ರೆ ಬಹಳ ಚಂದ ಅಂತ ಆ ಕಾರಣಕ್ಕೆ ನನ್ಗೆ ಅನ್ಸೋದೇನು ಅಂತಂದ್ರೆ ಆಯೋಜನೆ ಮಾಡಿರೋದು ನಾವೆಲ್ಲ ಸೇರಿಕೊಂಡು ಸ್ವಾಮೀಜಿ ಅವ್ರನ್ನ ಕರೆದಿರೋದು ಯಾಕೆ ಅಂತಂದ್ರೆ ನೀವು ಬಂದ್ರೆ ಮಾತ್ರ ಬಹಳ ಸ್ವಾಮೀಜಿಯವರನ್ನ ಕೇಂದ್ರವಾಗಿ ಇಟ್ಕೊಂಡು ನೀವೇ ಮಾತಾಡಿ ನೀವೇ ಹಿಂಗ್ ಮಾಡಿ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ ಸ್ವಾಮಿ ಸ್ವಾಮಿವು ಅನ್ನೋದಷ್ಟೇ ಇವತ್ತು ಚರ್ಚೆ ಆಗಬೇಕಾಗಿರುವಂತದ್ದು ನನ್ನ ಗುರುವಿಗೆ ಅವಮಾನವಾಗಿರುವಾಗ ಈ ಗುರುವಿಗಾಗಿರುವಂತ ಈ ನೋವನ್ನ ನನ್ನ ಧರ್ಮಕ್ಕಾಗಿರುವಂತ ನೋವನ್ನ ನಾನು ಹೇಗೆ ಪರಿಹಾರ ಮಾಡಿಕೊಳ್ತೀನಿ ಅನ್ನೋದಕ್ಕೆ ನನ್ನ ಕೊಡುಗೆ ಏನು ಅನ್ನೋದಷ್ಟೇ ಇವತ್ತಿನ ಚರ್ಚೆ